ಸಾಧನೆ ಏನು ಅಂತ ನಿಮಗೆ, ಯಾಕಂದ್ರೆ ಇಲ್ಲಿರುವಂತ ವಿದ್ಯಾರ್ಥಿಗಳಿಗೆ ನಮ್ಮ ಸಾಧನೆ ಬಗ್ಗೆ ನಿಮ್ಗೆ ಗೊತ್ತಿರಂಗಿಲ್ಲ. ಯಾಕಂದ್ರೆ ಯಾವಾಗ ನೀವು ಆಕ್ಸ್ಫರ್ಡ್ ಅನ್ನ ಬಿಟ್ಟು ಹೋಗಿರ್ತಿರಲ್ಲ, ಅವಾಗ ನಿಮ್ಗೆ ಆಕ್ಸ್ಫರ್ಡ್ ವ್ಯಾಲ್ಯೂ ಏನನ್ನ ಗೊತ್ತಾಗುತ್ತೆ. ಇಲ್ಲಿವರೆಗೆ ಎರಡ್ ಸಾವಿರ ಹದಿನೇಳರಿಂದ ಇಲ್ಲಿವರೆಗೆ ಸರಿಸುಮಾರು ಒಂದ್ ಸಾವಿರ ಎರಡ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ಎಂ ಬಿ ಬಿ ಎಸ್ ಮಾಡುವಲ್ಲಿ ನಮ್ಮ ಸಂಸ್ಥೆ ಮುಖ್ಯ ಪಾತ್ರ ವಹಿಸುತ್ತೆ. ಒಂದ್ ಸಾವಿರ ಎರಡ್ನೂರು. ಅದ್ರ ಜೊತೆಗೆ ಹದಿನೆಂಟುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ಬಿ ಎಂ ಎಸ್ ಮಾಡಿದ್ವಿ ನಾವು, ಆಯುರ್ವೇದಿಕ್ ಮಾಡಿದ್ವಿ ಹದಿನೆಂಟುನೂರಕ್ಕಿಂತ ಹೆಚ್ಚು. ಅದ್ರ ಜೊತೆಗೆ ಮುನ್ನೂರಿಂದ ನಾಲ್ಕುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ವೆಟರ್ನರಿ ಡಾಕ್ಟರ್ಸ್ ಮಾಡಿದ್ವಿ. ಅದ್ರ ಜೊತೆಗೆ ಬಿ ಎಸ್ ಅಗ್ರಿ ಇರ್ಬೋದು, ಬಿ ಎಸ್ ಎಂ ಎಸ್ ಇರ್ಬೋದು, ಒಳ್ಳೊಳ್ಳೆ ರೆಪ್ಯೂಟೆಡ್ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಆರ್ ವಿ ಕಾಲೇಜ್ ಇರ್ಬೋದು, ಸಿಕ್ಕಾಪಟ್ಟೆ ಇಂಜಿನಿಯರಿಂಗ್ ಕಾಲೇಜುಗಳನ್ನ. ಅದ್ರ ಜೊತೆಗೆ ಎಷ್ಟೋ ವಿದ್ಯಾರ್ಥಿಗಳನ್ನ ನಾವು ಈ ಅಪಾರ್ಟ್ ಫ್ರಮ್ ಇದನ್ನ ಸೈನ್ಸ್ ಡಿಪಾರ್ಟ್ಮೆಂಟ್ ಬಿಟ್ಟು ಎಷ್ಟೋ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಓದಿ ಪಿ ಎಸ್ ಎನ್ ಆಗಿರ್ಬೋದು, ಇಲ್ಲ ಎಷ್ಟೋ ವಿದ್ಯಾರ್ಥಿಗಳು ಎ ಸಿ ಆಗಿರ್ಬೋದು, ಡಿ ವೈ ಎಸ್ ಪಿ ಆಗಿರ್ಬೋದು, ಏನೋ ಏನೋ ಒಂದು ಉನ್ನತ ಸ್ಥಾನದಲ್ಲಿ ನಮ್ಮ ಸಂಸ್ಥೆಯಿಂದ ಇಲ್ಲಿ ಮುಗಿಸ್ಕೊಂಡು ಬೇರೆ ಬೇರೆ ಒಂದು ಗೌರ್ಮೆಂಟ್ ಜಾಬ್ದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ first year to second P U C ವಿದ್ಯಾರ್ಥಿಗಳಿಗೆ ಏನ್ ಹೇಳೋದಪ್ಪ ಅಂದ್ರೆ, ಈಗ ನಾವು ನಿಮ್ಗೆ ಬೈತಿರ್ಬೋದು ಅಂತಿರ್ಬೋದು, ಯಾರೂ ದಯವಿಟ್ಟು ನೀವು ನೆಗೆಟಿವ್ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಇಲ್ಲಿರುವಂತ ನಿಮ್ಮ ಬಾಜು ಗೊತ್ತಲ್ಲ, ಅವ್ರಿಗಂತೂ ನಾನು ಸಿಕ್ಕಾಪಟ್ಟೆ ಬೈದೇನಿ ಬೈದೆ ಎಲ್ಲವನ್ನ ಆಗೈತಿ, ಅದಕ್ಕೂ ಈಗ ಇಲ್ಲಿ ಬಂದು ಕುಂತಿದ್ದಾರೆ. ಅರ್ಥ ಆಯ್ತು? ದಯವಿಟ್ಟು ಯಾರು ನಾವು ಬೈತೀವಿ, ನಮ್ಮ ಟೀಚರ್ ಸ್ಟಾಫ್ ಇರ್ಬೋದು, ನಮ್ಮ ಲೆಕ್ಚರ್ಸ್ ಇರ್ಬೋದು, ಬೈತಾರೆ ಅಂತ ಯಾರು ಬೇಜಾರಾಗಿ ಹೋಗ್ಬೇಡ್ರಿ. ಯಾರೇ ಬೈದ್ರು ಏನೇ ಅಂದ್ರೆ ಎಲ್ಲ ನಿಮ್ ಒಳ್ಳೇದಕ್ಕೆ ಬೈದಿರ್ತಾರೆ. ಒಂದೇಟ್ ಬಡದ್ರು ಏನು ಬೇಜಾರಾಗ್ಬೇಡ್ರಿ, ಎಲ್ಲ ನಿಮ್ ಒಳ್ಳೇದಕ್ಕೆ ಬಡ್ದಿರ್ತಾರೆ. ಈಗ ನೆಕ್ಸ್ಟ್ ಇಯರ್ ಏನ್ ರಿಸಲ್ಟ್ ಕೊಡ್ತೀರ ಅಂತ ಹೇಳಿ ಇಸ್ಮಾಯಿಲ್ ಸರ್ ಹೇಳ್ಬಿಟ್ರು, ಸರ್ ನಾ ಎರಡು ಕೊಡ್ತೀನಿ ಅಂತ ಹೇಳಿದ್ರು, ಆರು ಇಪ್ಪತ್ತು ಇಪ್ಪತ್ತೈದು. ಆಯ್ತು ಇಸ್ಮಾಯಿಲ್ ಸರ್, ಎಲ್ಲಿಂದ್ರೆ ನೀವು ಕೇಸ್ಕೊಡ್ರಿ. ಈ ವರ್ಷ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ಮತ್ತೆ ನಾವು ಎರಡ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ಮೆಡಿಕಲ್ ಸೀಟನ್ನು ಕೊಟ್ಟೆ ಕೊಡ್ತೀವಿ. ಈ ವೇದಿಕೆ ಮುಖಾಂತರ ಹೇಳ್ತೀನಿ, ಎರಡ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನ ಮತ್ತೆ ನಾವು ವೈದ್ಯಕೀಯ ಸೀಟ್ಗೆ ಮತ್ತೆ ಮೆಡಿಕಲ್ ಮಾಡಿ ತೋರಿಸ್ತೀವಿ. ಆದ್ರೆ ಪ್ರತಿ ವರ್ಷ ನಮ್ಮೊಂದು ಕಾಡ್ದಾಗ ಕಾಡಾಗತ್ತೈತಿ. ಏನ್ ಕಾಡಾಗತ್ತದಪ್ಪ ಅಂದ್ರೆ, ಬಲ್ಕ್ ನಂಬರ್ ಆಫ್ ಸೀಟ್ ಬರ್ತಾ ಇದ್ದೇವೆ, ಆದ್ರೆ ರ್ಯಾಂಕ್ ಬರ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ನೀವೆಲ್ಲರೂ ಲಾಂಗ್ ಟೈಮ್ ಇರ್ಬೋದು, ಸೆಕೆಂಡ್ ಪಿ ಯು ಸಿ ಇರ್ಬೋದು, ಇದನ್ನ ಚಾಲೆಂಜಿಂಗ್ ಆಗಿ ತಗೊಳ್ರಿ. ಎಲ್ಲರ ಜೊತೆಗೆ ನಾವು ಆಗಿರ್ತೀವಿ. ಆದ್ರೆ ನೆಕ್ಸ್ಟ್ ಇಯರ್ ನಾವಂದ್ರೂ ಬಿಡಂಗಿಲ್ಲ, ಒಂದು ಒಳ್ಳೆಯ ರ್ಯಾಂಕ್ ಅನ್ನ ಕೊಟ್ಟೇ ಕೊಡ್ತೀವಿ. ಅದು ರ್ಯಾಂಕ್ ಅನ್ನ ಎಷ್ಟು ಅಂತ ನಾವು ಹೇಳಂಗಿಲ್ಲ. ಒಟ್ಟು ನಾವು ಬಿಲೋ ಒಂದು ಡಬಲ್ ಡಿಜಿಟ್ ಆದ್ರೂ ನಾವು ಕರ್ನಾಟಕ ರ್ಯಾಂಕ್ ಅನ್ನ ಕೊಡಬೇಕಂತ ಆಲ್ರೆಡಿ ನಾವು ಆ ಕೆಲಸನ ಮಾಡ್ತಾ ಇದ್ದೀವಿ. ಆ, ಜಾಸ್ತಿ ಏನು ಮಾತಾಡೋಕೇನಿಲ್ಲ, ಯಾಕಂದ್ರೆ ಮುಂದೆ ಇನ್ನೂ ಮಾತಾಡೋರು ಭಾಳ ಜನ ಇದ್ರೆ. ಇಷ್ಟೇ ಮಾತು ಮುಗಿಸಿ ಧನ್ಯವಾದಗಳು.
ನೋಡ್ರಿ ಇಲ್ಲಿ.